ದ್ವಿತೀಯ ಪಿಯುಸಿ ಅರ್ಧವಾರ್ಷಿಕ ಪರೀಕ್ಷೆಗೆ ಎಷ್ಟು ಪಾಠಗಳ ಬೇಕೋ ಅಷ್ಟೇ ಪಾಠಗಳ ಒಂದು ಅಂಕದ ಪ್ರಶ್ನೆಗಳನ್ನ ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇದು ಗದ್ಯ ಭಾಗದ ಒಂದು ಪ್ರಶ್ನೆ ಭಾಗದ ಚರ್ಚೆಯಾಗಿದೆ. ಈ ಹಿಂದೆ ಪದ್ಯ ಭಾಗದ ಚರ್ಚೆ ಮಾಡಿದ್ದೀನಿ. ಈ ತರಗತಿಯ ಗದ್ಯ ಭಾಗದ ಚರ್ಚೆಯಾಗಿದೆ ಸ್ನೇಹಿತರೆ. ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಮಾತ್ರ ಚರ್ಚೆ ಮಾಡಲಾಗಿದೆ. ಪಾಠ 1 ಮುಟ್ಟಿಸಿಕೊಂಡವರು, ರಚನಾಕಾರರು ಪಿ ಲಂಕೇಶ್ ಅವರು. ಈ ಪಾಠದಲ್ಲಿರೋ ಒಂದು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ನಾವೀಗ. ಮೊದಲನೇ ಪ್ರಶ್ನೆ ಹೀಗಿದೆ: ಬಸಲಿಂಗನ ಹೆಂಡತಿ ಹೆಸರೇನು? ಬಸಲಿಂಗನ ಹೆಂಡತಿ ಹೆಸರು ಸಿದ್ಲಿಂಗಿ. ಪ್ರಶ್ನೆ 2, ಬಸಲಿಂಗನಿಗೆ ಕಾಣಿಸಿಕೊಂಡ ತೊಂದರೆ ಯಾವುದು? ಅದು ಕಣ್ಣಿನ ತೊಂದರೆ ಆತನಿಗೆ ಕಾಣಿಸಿಕೊಳ್ಳುತ್ತದೆ. ಪ್ರಶ್ನೆ 3, ಬಸಲಿಂಗನಿಗೆ ಮೊದಲು ಯಾವ ಕಣ್ಣಿನಲ್ಲಿ ನೋವು ಆರಂಭವಾಯಿತು? ಬಸಲಿಂಗನಿಗೆ ಮೊದಲು ಎಡಗಣ್ಣು ನೋವು ಆರಂಭವಾಯಿತು. ಎಡಗಣ್ಣಿನಲ್ಲಿ ನೋವು ಪ್ರಾರಂಭವಾಯಿತು. ಪ್ರಶ್ನೆ 4, ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಹೆಸರೇನು? ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಡಾಕ್ಟರ್ ತಿಮ್ಮಪ್ಪ. ಪ್ರಶ್ನೆ 5, ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಬಸಲಿಂಗನಲ್ಲಿದ್ದ ಅಭಿಪ್ರಾಯವೇನು? ದಿಕ್ಕು ದಿವಾಳಿ ಇಲ್ಲದವರು ಹೋಗುವ ಜಾಗ ಎನ್ನುವಂತೆ ಅಭಿಪ್ರಾಯ ಹೊಂದಿದ್ದನು. ಪ್ರಶ್ನೆ 6, ಬಸಲಿಂಗನು ಡಾಕ್ಟರ್ ತಿಮ್ಮಪ್ಪನಿಗೆ ಏನೆಂದು ಸುಳ್ಳು ಹೇಳಿದನು? ಬಸಲಿಂಗನು ತಾನು ತನ್ನ ತಲೆಗೆ ನೀರನ್ನು ಸೋಂಕಿಸಿಯೇ ಇಲ್ಲ ಎಂದು ಸುಳ್ಳು ಹೇಳಿದನು. ಪ್ರಶ್ನೆ 7, ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ಯಾರು? ಯಾರು ಅಂದರೆ ರುದ್ರಪ್ಪ. ಪ್ರಶ್ನೆ 8, ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಯಾವ ಸ್ತರವನ್ನು ತಲುಪತೊಡಗಿತ್ತು? ಮಾನಸಿಕ ಸ್ತರವನ್ನು ತಲುಪತೊಡಗಿತ್ತು. ಪ್ರಶ್ನೆ 9, ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಯಾವ ವೈದ್ಯರನ್ನು ಕಾಣಬೇಕೆಂದು ಸೂಚಿಸಿದರು? ಡಾಕ್ಟರ್ ಚಂದ್ರಪ್ಪನವರನ್ನು ನೀವು ಕಾಣಬೇಕೆಂದು ಸೂಚಿಸಿದ್ದರು. ಪ್ರಶ್ನೆ 10, ಕೊನೆಗೆ ಬಸಲಿಂಗ ಯಾವುದರಿಂದ ಮುಕ್ತನಾದ? ಕೊನೆಗೆ ಬಸಲಿಂಗ ಸುಳ್ಳುಗಳಿಂದ ಮುಕ್ತನಾಗುತ್ತಾನೆ. ಪಾಠ 2, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ. ಇದರ ರಚನಾಕಾರರು ಕೃಪಾಕರನ್ ಸೇನಾನಿ ಮತ್ತು ಕೆ ಪುಟ್ಟಸ್ವಾಮಿ. ಈ ಒಂದು ಪಾಠದಲ್ಲಿರುವ ಒಂದು ಅಂಕದ ಪ್ರಶ್ನೆಗಳು: ಬ್ರಿಟಿಷರಲ್ಲಿ ಹಾಯ್ದು ಬಂದಿರುವ ಆನುಷಂಗಿಕ ಗುಣ ಯಾವುದು? ಬ್ರಿಟಿಷರಲ್ಲಿ ಹಾಯ್ದು ಬಂದಿರುವ ಆನುಷಂಗಿಕ ಗುಣ ಯಾವುದು ಅಂದರೆ ಹೊಸತನವನ್ನು ಶೋಧಿಸುವ, ಅನ್ವೇಷಿಸುವ ಪ್ರವೃತ್ತಿ ಹೊಂದಿದವರಾಗಿದ್ದರು. ಪ್ರಶ್ನೆ 2, ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು? ಕಾರ್ವೇರ್ ಮಾರ್ಷ್ ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ. ಪ್ರಶ್ನೆ 3, ಮಾರ್ಷ್ ವಾಲ್ಪರೈಗೆ ಬಂದಿದ್ದು ಯಾವಾಗ? 1890ರಲ್ಲಿ ಮಾರ್ಷ್ ವಾಲ್ಪರೈಗೆ ಬಂದಿರುತ್ತಾನೆ. ಪ್ರಶ್ನೆ 4, ಮಾರ್ಷ್ ಜೊತೆಗಾರ ಹೆಸರೇನು? ಮಾರ್ಷ್ ಜೊತೆಗಾರನ ಹೆಸರು ಪೂನಚ್ಚಿ.
ಪ್ರಶ್ನೆ 5, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಸಿಂಹಬಾಲದ ಕೋತಿ. ಪ್ರಶ್ನೆ 6, ವಾಲ್ಪರೈನ ದುರಂತದ ಮೂಲ ಬೀಜಗಳು ಯಾವ ರೂಪದಲ್ಲಿ ಬಂದವು? ಚಹಾದ ರೂಪದಲ್ಲಿ ಬಂದವು. ಪಾಠ 3, ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ರಚನಾಕಾರರು ನೇಮಿಚಂದ್ರರು. ಈ ಪಾಠದಲ್ಲಿ ಬರುವ ಒಂದು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಪ್ರಶ್ನೆ 1, ಲೇಖಕಿಗೆ ಯಾವಾಗ ರೇಗಿ ಹೋಗುತ್ತಿತ್ತು? ಏನು ಮಾಡೋಕ್ಕಾಗತ್ತೆ, ಎಲ್ಲ ಹಣೆ ಬರಹ, ಆಗೋದು ಹಾಗೇ ಆಗುತ್ತೆ ಎಂದಾಗಲೆಲ್ಲ, ಹೀಗೆ ಹೇಳಿದಾಗಲೆಲ್ಲ ಲೇಖಕಿಗೆ ತುಂಬ ಸಿಟ್ಟು ಬರುತ್ತಿತ್ತು. ಪ್ರಶ್ನೆ 2, ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲಿದರು? ಎಲ್ಲಿಲ್ಲದ ಕೆಳಹೊಟ್ಟೆಯ ನೋವಿನಿಂದ ಲೇಖಕಿಯ ಪತಿ ಬಳಲಿದ್ದರು. ಪ್ರಶ್ನೆ 3, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಯಾರನ್ನು ಭೇಟಿ ಮಾಡಿದರು? ಕಮಲಮ್ಮ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನ ಭೇಟಿಯಾಗ್ತಾರೆ. ಪ್ರಶ್ನೆ 4, ಲೇಖಕಿಯ ಪತಿಯನ್ನ ಸೋನೋಗ್ರಫಿ ರೂಮಿಗೆ ಕರೆದೊಯ್ದದ್ದು ಏಕೆ? ಕಲ್ಲು ಇರುವ ಸ್ಥಳವೇನಾದರೂ ಚಲಿಸಿದ್ದರೆ ಎಂದು ತಿಳಿಯಲು ಸೋನೋಗ್ರಫಿ ರೂಮ್ಗೆ ಕರೆದೊಯ್ದರು. ಪ್ರಶ್ನೆ 5, ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ? ಯಾರು ನೆನಪಾಗ್ತಾರೆ ಅಂದರೆ ಲೇಖಕಿಯ ಸಹಪಾಠಿ, ಹೈಸ್ಕೂಲ್ ಸಹಪಾಠಿ ಸೀತಾ. ಪ್ರಶ್ನೆ 6, ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಯಾರು? ನಿಶಾ ಶರ್ಮಾ ಅವರು ನಿರಾಕರಿಸ್ತಾರೆ. ಪಾಠ 4, ಕನ್ನಡವನ್ನು ಕಟ್ಟುವ ಕೆಲಸ ಹಾಮನಾಯಕ್. ಈ ಒಂದು ಪಾಠದಲ್ಲಿರುವ ಒಂದು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, AR ಕೃಷ್ಣಶಾಸ್ತ್ರಿಗಳು ಎಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು? ಹೈದರಾಬಾದ್ನಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಯಾರು? AR ಕೃಷ್ಣಶಾಸ್ತ್ರಿಗಳು. ಪ್ರಶ್ನೆ 2, ನಮ್ಮ ದೇಶದಲ್ಲಿ ಖಿಲವಾಗಿ ಹೋದ ಧರ್ಮ ಯಾವುದು ಅಂದರೆ ಅದು ಬೌದ್ಧ ಧರ್ಮ. ಪ್ರಶ್ನೆ 3, ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳಾವವು? ಇಂಗ್ಲಿಷ್ ಮತ್ತು ಹಿಂದಿ. ಯಾವ ಮರ್ಯಾದೆಯನ್ನು ನಾವು ಮೀರಬಾರದು? ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕೋ ಆ ಮರ್ಯಾದೆ ನಾವು ಮೀರಬಾರದು. ಪ್ರಶ್ನೆ 5, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಏನಾಗುತ್ತಾರೆ? ಅವರು ದ್ವೀಪಜೀವಿಗಳಾಗಿ ಉಳಿಯಬೇಕಾಗುತ್ತದೆ. ಪ್ರಶ್ನೆ 6, ಯಾವುದು ನಮ್ಮ ಮೈಗೆ ಹತ್ತುವುದು? ನಮ್ಮ ಭಾಷೆಯಲ್ಲಿ ಓದಿದ್ದೇ ನಮ್ಮ ಮೈಗೆ ಹತ್ತುವುದು. ಪ್ರಶ್ನೆ 7, ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು ಯಾರು? ಡಾಕ್ಟರ್ CNR Rao ಅವರು ಕನ್ನಡ ಭಾಷೆಯಲ್ಲಿ ಕಲಿತು ವಿಜ್ಞಾನಿಯಾಗಿದ್ದವರು. ಪ್ರಶ್ನೆ 8, ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವವರು ಯಾರು? ಯಾರು ಅಂದರೆ ಕನ್ನಡಿಗರು. ಪ್ರಶ್ನೆ 9, ಬದುಕು ಯಾವುದನ್ನು ಬಿಟ್ಟು ಇರುವುದಿಲ್ಲ? ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ. ಉತ್ತರ, ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ. ಪ್ರಶ್ನೆ 10, ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಲು ನಾವು ಏನು ಮಾಡಬೇಕು? ಪ್ರತಿಯೊಬ್ಬರು ಏನು ಮಾಡಬೇಕಂದ್ರೆ ಪ್ರತಿಯೊಬ್ಬ ಕನ್ನಡಿಗನು ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಿರಬೇಕು.
ಪಾಠ 5, ದನಿಗಳ ಬೆಳ್ಳಿ ಲೋಟ, ರಚನೆಕಾರರು ಎಚ್ ನಾಗವೇಣಿಯವರು. ಈ ಪಾಠದಲ್ಲಿರುವ ಒಂದು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಒಂದನೆಯ ಪ್ರಶ್ನೆ, ದನಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಯಾವುದು ಅಂದರೆ ಶಾಂಭವಿ ನದಿ. ಪ್ರಶ್ನೆ 2, ಗುಡ್ಡ ಹೊಳೆಯಲ್ಲಿ ಯಾವ ಆಟ ಆಡುತ್ತಿದ್ದನು? ಮರಿ ಮೀನುಗಳನ್ನು ಹಿಡಿಯುವ ಆಟ ಆಡುತ್ತಿದ್ದನು. ಪ್ರಶ್ನೆ 3, ದನಿಗಳ ಹೆಸರೇನು? ದನಿಗಳು ವೆಂಕಪ್ಪಯ್ಯ ಇವರ ಹೆಸರು. ಪ್ರಶ್ನೆ 4, ಬೆಳ್ಳಿ ಲೋಟ ಲಪಟಾಯಿಸಿ ಅಪವಾದವನ್ನು ಯಾರ ಮೇಲೆ ಹೊರಿಸಲಾಯಿತು? ಕುದುಪನ ಕುಟುಂಬದ ಮೇಲೆ ಹೊರಿಸಲಾಯಿತು. ದನಿ ಎಂದಿಗೂ ಯಾರನ್ನು ನಂಬುವುದಿಲ್ಲ. ಒಕ್ಕಲ ಮಕ್ಕಳನ್ನು ಎಂದಿಗೂ ದನಿಗಳು ನಂಬುವುದಿಲ್ಲ. ಪ್ರಶ್ನೆ 6, ದನಿಗಳು ಹೊಳೆಯ ಹೂಳೆತ್ತಲು ಯಾರಿಗೆ ಸೂಚಿಸಿದ್ದರು? ಕುದುಪನಿಗೆ ಸೂಚಿಸಿದ್ದರು. ಬೆಳ್ಳಿ ಲೋಟ ಏನನ್ನು ಕಳೆದುಕೊಂಡಿತ್ತು? ತನ್ನ ಬಣ್ಣ ಮತ್ತು ಗಾಂಭೀರ್ಯವನ್ನು ಕಳೆದುಕೊಂಡಿತ್ತು. ದನಿಗಳ ದಾಂಪತ್ಯಕ್ಕೆ ಯಾವುದು ಮೂಕಸಾಕ್ಷಿಯಾಗಿತ್ತು? ಬೆಳ್ಳಿ ಲೋಟ ಮೂಕಸಾಕ್ಷಿಯಾಗಿತ್ತು. ವಿದ್ಯಾರ್ಥಿಗಳ, ಇದಿಷ್ಟು ಪಾಠಕ್ಕೆ ಸಂಬಂಧಿಸಿದ ಅರ್ಧವಾರ್ಷಿಕ ಪಾಠಕ್ಕೆ ಎಷ್ಟು ಬೇಕು, ಅರ್ಧವಾರ್ಷಿಕ ಪರೀಕ್ಷೆಗೆ ಎಷ್ಟು ಬೇಕು ಅಷ್ಟು ಪಾಠಗಳ ಒಂದು ಅಂಕದ ಪ್ರಶ್ನೆಗಳನ್ನ ನಾವು ಈ ಒಂದು ತರಗತಿಯಲ್ಲಿ ನೋಡಿದ್ದೀವಿ ಸ್ನೇಹಿತರೆ. ಇದನ್ನು ನೀವು ಒಂದು ಅಂಕದ ಪ್ರಶ್ನೆಗಳನ್ನ ನಿಮಗೆ ಅಭ್ಯಾಸ ಮಾಡೋದಕ್ಕೆ ತುಂಬ ಉಪಯುಕ್ತ ಮಾಹಿತಿಯಾಗಿದೆ ಸ್ನೇಹಿತರೆ. ಧನ್ಯವಾದ.